ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ ಬೆಳೆಸಿ. ನಾನು ಈ ಬೆಳಗ್ಗೆ ಯೋಚನೆ ಮಾಡ್ತಾ ಇದ್ದೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಹುಮುಖ್ಯವಾದ ಸಮಸ್ಯೆ ಯಾವುದು ಮತ್ತು ಒಂದು ಪಕ್ಷ ಮತ್ತು ಅದರ ಸರ್ಕಾರ ಅದರ ನಡುವಿನ ಸಂಬಂಧ ಯಾವ ರೀತಿ ಇರಬೇಕು. ಈ ರೀತಿ ನಾನು ಈ ಬಗ್ಗೆ ಯೋಚನೆ ಮಾಡುವುದಕ್ಕಿರಬಹುದಾದ ಬಹುಮುಖ್ಯವಾದ ಕಾರಣ, ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಸರ್ಕಾರದಲ್ಲಿ ನಡೆಯುತ್ತಿರುವ ಕೆಲವು ಬೆಳವಣಿಗೆಗಳು. ಮೊದಲ ನನ್ನ ಪ್ರಶ್ನೆಗೆ ನನ್ನದೇ ಉತ್ತರ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಬಹುದೊಡ್ಡ ಸಮಸ್ಯೆ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡೇ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಯಾರ ಸಮಸ್ಯೆ ಅಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಇವರು ಬಹುದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇದ್ದಾರೆ. ಅದ್ರ ಜೊತೆ ಕರ್ನಾಟಕದ ರಾಜಕಾರಣವನ್ನ ಆದಷ್ಟು ಕೆಡಿಸುವ ಕೆಲಸದಲ್ಲಿ ಅವರು ನಿರತರಾಗಿದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಇರುವ ಪೈಪೋಟಿ, ಒಳಗಡೆ ಇರಬಹುದಾದ ವೈಮನಸ್ಸು, ಇದನ್ನ ಬೆಳೆಸುತ್ತಿರುವ ರೀತಿ, ಇದನ್ನೆಲ್ಲ ಗಮನಿಸಿದಾಗ ಹಿಂದಿರುವ ವ್ಯಕ್ತಿ ಇನ್ನಾರು ಅಲ್ಲ, ಸುರ್ಜೇವಾಲಾ. ಅವರು ಒಂದು ಡಿ ಕೆ ಶಿವಕುಮಾರ್ ಅವರಲ್ಲಿ ಕನಸನ್ನ ತುಂಬುತ್ತಾರೆ, ತಪ್ಪಲ್ಲ. ಒಬ್ಬ ಮುಖ್ಯಮಂತ್ರಿ ಆಗುವ ಕನಸನ್ನ ಕಾಣೋದು ತಪ್ಪಲ್ವೇ ಅಲ್ಲ. ಡಿ ಕೆ ಶಿವಕುಮಾರ್ ಕನಸು ಕಂಡ್ರೆ ತಪ್ಪಲ್ಲ, ಯಾಕಂದ್ರೆ ಸರ್ಕಾರ ಬರುವುದರಲ್ಲಿ ಅವ್ರ ಕಾಂಟ್ರಿಬ್ಯೂಷನ್ ಇದೆ. ಆದ್ರೆ ಅದಲ್ಲಿ ನಿಲ್ಲಲ್ಲ. ಅಂದ್ರೆ ಹೈಕಮಾಂಡ್ ಅವರಲ್ಲಿ ಕನಸನ್ನ ತುಂಬತಾ ತುಂಬತಾ ತುಂಬುತ್ತಾ ಸಿದ್ದರಾಮಯ್ಯನವರನ್ನ ನಿಯಂತ್ರಣದಲ್ಲಿ ಇಡಬೇಕು ಅನ್ನುವ ಉದ್ದೇಶ ಕಾಂಗ್ರೆಸ್ ಹೈಕಮಾಂಡ್ಗೆ ಸುರ್ಜೇವಾಲಾ ಇದ್ದವರಿಗೆ ಕಾಣುತ್ತೆ. ಯಾಕೆಂದ್ರೆ ಸಿದ್ದರಾಮಯ್ಯ ಎಲ್ಲೂ ಯಾರ ನಿಯಂತ್ರಣಕ್ಕೂ ಕೂಡ ಒಳಗಾಗುವ ವ್ಯಕ್ತಿ ಅಲ್ಲ. ಆದ್ರಿಂದ ಅವರನ್ನ ನಿಯಂತ್ರಿಸುವ ಬಗೆ ಹೇಗೆ, ಇನ್ನೊಂದು ಪವರ್ ಸೆಂಟರ್ ಅನ್ನ ಕ್ರಿಯೇಟ್ ಮಾಡೋದು ಅಂತ. ಅದು ಕಾಂಗ್ರೆಸ್ ಇತಿಹಾಸ ಹಾಗೇನೆ. ಕಾಂಗ್ರೆಸ್ ಇತಿಹಾಸದಿಂದ ಕಾಂಗ್ರೆಸ್ ಎಂದೂ ಬುದ್ಧಿ ಕಲ್ತಿಲ್ಲ. ಬುದ್ಧಿ ಕಲ್ತರೆ ಈ ಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ ಅವರು. ಸೊ ಮೊದಲಿಂದ ಇದೇ ಸ್ಥಿತಿಯನ್ನ ನಾವು ನೋಡ್ತಾ ಬಂದಿದ್ದೀವಿ ಕಾಂಗ್ರೆಸ್ನಲ್ಲಿ. ಈಗಲ್ಲ, ನಾನು ಪತ್ರಿಕೋದ್ಯಮ ಬಂದ ಮೇಲೆ ಸಿ ದೇವರಾಜ ಅರಸು ವಿರುದ್ಧ ಎಚ್ ಕೆ ಪಾಟೀಲ್ ಕಂಪನಿ ಅವರ, ಸಾರಿ ಕೆ ಎಚ್ ಪಾಟೀಲ್ ಇವರ ತಂದೆ ಕೆ ಎಚ್ ಪಾಟೀಲ್ ಇನ್ನೊಂದು ಪವರ್ ಸೆಂಟರ್ ಆಗಿ ಬೆಳೆಸಿದ್ದು ಅವರು ಅಧ್ಯಕ್ಷರ ಸಂದರ್ಭದಲ್ಲಿ, ಅವರ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದು, ಇದೆಲ್ಲ ಬೆಳವಣಿಗೆಗಳಿವೆ. ಸೊ ಅದರಿಂದ that's high command is playing a game ಅಂತ ಸುರ್ಜೇವಾಲಾ ಈ ಆಟವನ್ನು ಆಡ್ತಾ ಇದ್ದಾರೆ.
ಸೊ ಅದು ಎಲ್ಲಿವರೆಗೆ ಹೋಗಿದೆ ಅಂದ್ರೆ, ಈಗ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಪೈಪೋಟಿ ಇವತ್ತೊಂದು ವರದಿ ಬಂತು, ತಾವೆಲ್ಲ ಗಮನಿಸಿದಿರಿ ಅಂದ್ಕೊಂಡಿದ್ದೀನಿ. ದೆಹಲಿಯಲ್ಲಿ you see that D K Shivakumar ಅವರ ಆಪ್ತ ಆಂಜನೇಯ ಮತ್ತು ಸಿದ್ದರಾಮಯ್ಯನವರ ಆಪ್ತ ದೆಹಲಿಯ ಕಾರ್ಯದರ್ಶಿ ಅವರಿಬ್ಬರು ಹೊಡೆದಾಡ್ಕೊಂಡ್ರು. ಇದು ಯಾವ ಸಂದೇಶವನ್ನು ಕೊಡುತ್ತೆ? ಈ ಮೊದಲು ಯಾರು ಈ ಸಿದ್ದರಾಮಯ್ಯನವ್ರ ಜೊತೆ ಡಿ ಕೆ ಶಿವಕುಮಾರ್ ಅವರ ಜೊತೆ ಇರುವ ಅಧಿಕಾರಿಗಳ ಅರ್ಥ ಮಾಡ್ಕೋಬೇಕಾಗ್ತದೆ. ಅವರು ಮಾಡುವ ಈ ಕೆಲಸಗಳು ಅವರ ನಾಯಕರ ಹೆಸರನ್ನು ಹಾಳು ಮಾಡ್ತವೆ. ಯಾರು ಆಂಜನೇಯ ಇನ್ನೊಬ್ರು ಹೊಡ್ಕೊಂಡ್ರು ಅಂತ ಹೇಳಲ್ಲ. ಡಿ ಕೆ ಶಿವಕುಮಾರ್ ಅವರ ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿ ಆಪ್ತನು ಅವರು ಹೊಡ್ಕೊಂಡ್ರು ಅಂತಾರೆ. ಅಂದ್ರೆ ಅಲ್ಟಿಮೇಟ್ಲಿ ಇಮೇಜ್ ಹಾಳಾಗುವುದು ಈ ನಾಯಕರು. ಸೊ ಈ ಹಂತಕ್ಕೆ ಹೋಗ್ಬಾರದಿತ್ತು ಅಂತ ಅಧಿಕಾರಿಗಳ ಈ ಯಾವುದೇ ಸ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯ ಈ ಆಪ್ತ ವಲಯ ಇರ್ತಲ್ಲ, they should understand ಅವರ ಬಿಹೇವಿಯರು ಅವರ ನಾಯಕರಿಗೆ ಕೆಡುಕನ್ನು ಉಂಟು ಮಾಡುತ್ತೆ. ಅದಾಯ್ತು ಬಿಡಿ, ಅದನ್ನ ಆ ಕಡೆ ಇಡೋಣ. ಆದ್ರೆ ಯು ಸಿ that Surjewala ಅವರ ಬಗ್ಗೆ ಈಗ ಬರ್ತಾ ಇರುವ ದೂರು ಏನು? ಅವರು ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ ಅನ್ನೋದು, ಆ ಬಗ್ಗೆ ಚರ್ಚೆ ನಡೀತಾ ಇದೆ. ಅದು ಮೊದಲ ಬಾರಿಗೆ ಸಹಕಾರಿ ಇಲಾಖೆಯ ಅಧಿಕಾರಿಗಳನ್ನು ಕರೆದ್ರಂತೆ. ಇದಕ್ಕೆ ರಾಜಣ್ಣ ಮೊದಲೇ ಅವರು ಸ್ಫೋಟಗೊಳ್ಳುವುದು ಜಾಸ್ತಿ, ಬಹಿರಂಗವಾಗಿ ಹೇಳೋದು ಜಾಸ್ತಿ, ಅವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಅನ್ನೋದು ವರದಿ. ಹಾಗಿದ್ರೆ ಯು ಸಿ ನೀವು ಹೈಕಮಾಂಡ್ನಿಂದ ಬಂದ್ಬಿಟ್ಟು ನಾಳೆ ಅಧಿಕಾರಿಗಳ ಸಭೆ ನಡೆಸಿದ್ರೆ ಸುರ್ಜೇವಾಲ ತಗೊಂಡು ಮುಖ್ಯಮಂತ್ರಿ ಮಾಡ್ಬಿಡಿ, ಬೇಡ ಡಿ ಕೆನೂ ಬೇಡ, ಸಿದ್ದರಾಮಯ್ಯನೂ ಬೇಡ. ಜನತಂತ್ರ ವ್ಯವಸ್ಥೆಯಲ್ಲಿ ಏನ್ ಕೆಲಸ ಇವರಿಗೆ? ಇವರು ಹೋಗ್ಬಿಟ್ಟು ಅಧಿಕಾರಿಗಳ ಸಭೆ ನಡೆಸ್ತಾರೆ ಅಂತ. ಮೊದಲನೇದಾಗಿ ಅವರ ಶಾಸಕರ ಅಹವಾಲವನ್ನು ಕೇಳಿದ್ದು ಕೂಡ ಸರಿಯಾದ ಕ್ರಮ ಅಂತ ನಾನು ಒಪ್ಕೊಂಡಿಲ್ಲ, ಒಪ್ಪಲ್ಲ ನಾನು. ಸೊ ಶಾಸಕರ ಸಮಸ್ಯೆಗಳಿದ್ದರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂತು ಬಗೆಹರಿಸಬೇಕು. ಅನುದಾನದ ಯು ಸಿ that ಅನುದಾನ ಕಡಿಮೆ ಬಿದ್ದಿದೆ ಅಂದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೈಕಮಾಂಡ್ ಸುರ್ಜೇವಾಲ ಹೌದಾ ನಿಮ್ಗೆ ಅನುದಾನ ಕಡಿಮೆ ಇದೆಯಾ ಅಂತ ಕೇಳೋದು, ಹೌದಾ ಅಂತ ಅದನ್ನ ತಗೊಬಿಟ್ಟು ಅವರು ನಿರ್ದೇಶನ ಮಾಡೋದು, dictation. So Siddaramaiah D K Shivakumar ಇಬ್ರು ಎಲೆಕ್ಟೆಡ್ ಲೀಡರ್, ಅವರು ಆಯ್ಕೆಯಾಗಿರುವ ನಾಯಕರೇ ಹೊರತು ಯಾರೋ ತಂದು ಹೇರಿರುವ ನಾಯಕರಲ್ಲ ಅವರು. ಈ ಮನುಷ್ಯ ಯಾವುದೇ there is no responsibility, ಕರ್ನಾಟಕನೂ ಸಂಬಂಧ ಇಲ್ಲ, ಬದನೆಕಾಯಿಯೂ ಸಂಬಂಧ ಇಲ್ಲ ಸುರ್ಜೇವಾಲಾಗ. ಉಸ್ತುವಾರಿ ಬಂದ್ಕೊಂಡು ಇಲ್ಲಿ ಮಜಾ ಉಡಾಯಿಸ್ಕೊಂಡು ಇನ್ನೊಂದು ಮಾಡ್ಕೊಂಡು ಕೂತ್ಕೊಂಡು ಹೋಟೆಲಲ್ಲಿ ಉಳ್ಕೊಂಡು ಅಧಿಕಾರಿಗಳ ಸಭೆ ಕರೆದು ಅಧಿಕಾರಿಗಳ ಜೊತೆ ಚರ್ಚೆ, ಇದು ಬಹಳ ಸೀರಿಯಸ್ ಆದ ಒಂದು ತಗೊಳ ಕಾಣುತ್ತೆ. ಮುಖ್ಯಮಂತ್ರಿಗಳು ಈಗಾಗಲೇ ಸಿ that ಹೈಕಮಾಂಡ್ಗೆ ದೂರು ಸಲ್ಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಸುರ್ಜೇವಾಲಾ ಅವ್ರನ್ನ ನಿಯಂತ್ರಣದಲ್ಲಿ ಇಡಿ ಅಂತ ಹೇಳಿದ್ದಾರೆ. ಆದ್ರೆ ನಿಯಂತ್ರಣದಲ್ಲಿ ಇಡಿ ಅಂದ್ರೆ ಹೈಕಮಾಂಡೇ ಅವ್ರನ್ನ ಬಿಟ್ಟಿದ್ದಲ್ವಾ ಅಂಗಳಕ್ಕೆ.
ಅವರನ್ನ ಕಳಿಸಿದವರೇ high command. High command will have to take the responsibility. They should understand what is the democracy, how to behave in a democratic setup. You see, ಒಂದು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷ ಇರುತ್ತೆ, ಹಾಗೇನೋ ಒಂದು ಸರ್ಕಾರ ಇರುತ್ತೆ, ಒಂದು ರಾಜಕೀಯ ಪಕ್ಷದ ಸರ್ಕಾರ ಇರುತ್ತೆ. ಪಕ್ಷಕ್ಕೆ ಅದರದ್ದೇ ಆದ ಕರ್ತವ್ಯಗಳಿವೆ, ಸರ್ಕಾರಕ್ಕೆ ಅದರದ್ದೇ ಆದ ಕರ್ತವ್ಯಗಳಿವೆ. ಗಣತಂತ್ರ ವ್ಯವಸ್ಥೆಯಲ್ಲಿ ಸರ್ಕಾರ ರಚಿಸುವಾಗ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಾಸಕಾಂಗದಲ್ಲಿ ಯಾರಿಗೆ ಬಹುಮತ ಇದೆಯೋ ಅವ್ರ ನಾಯಕರಾಗ್ತಾರೆ, ಅವರಿಗೆ ಉತ್ತರದಾಯಿತ್ವ ಇದೆ. ನಾವು ಕರ್ನಾಟಕದ ಜನ ಏನು ವೋಟ್ ಹಾಕಿದ್ದೀವಿ, ಯಾವುದೋ ಒಂದು ಸರ್ಕಾರ ಬಂದಿದೆ, ನಮಗೆ ಪ್ರಶ್ನೆ ಕೇಳುವ ಹಕ್ಕಿದೆ. ಯಾರಿಗೆ? ಸಿದ್ದರಾಮಯ್ಯನವ್ರು ಕೇಳ್ತೀವಿ, ಡಿ ಕೆ ಶಿವಕುಮಾರ್ ಅವ್ರು ಕೇಳ್ತೀವಿ, ಉಳಿದ ಮಂತ್ರಿಗಳು ಕೇಳ್ತೀವಿ, ನಮ್ಮ ನಮ್ಮ ಕ್ಷೇತ್ರವನ್ನ ರಿಪ್ರೆಸೆಂಟ್ ಮಾಡುವ ಶಾಸಕರನ್ನು ಕೇಳ್ತೀವಿ, ಹಿಡಿದು ನಿಲ್ಲಿಸ್ತೀವಿ, ಅಕೌಂಟಬಿಲಿಟಿ ಬಗ್ಗೆ ಮಾತಾಡ್ತೀವಿ, ಉತ್ತರದಾಯಿತ್ವ ಬಗ್ಗೆ ಮಾತಾಡ್ತೀವಿ, this is your responsibility ಅಂತ ಹೇಳ್ತೀವಿ ಅಲ್ವಾ? ಇವು ಯಾವನು ಮೂರನೇ ಇವನು ಕೋದಂಡ ನಾಯಕ, ಇವನು ಬಂದು ಇಳಿದ್ಬಿಟ್ಟು ಏನು ಉತ್ತರದಾಯಿತ್ವ ಇದೆ? ನಾವು ಕರ್ನಾಟಕದ ಈ ಸರ್ಕಾರ ಸರಿ ಕೆಲಸ ಮಾಡಿಲ್ಲ ಅಂತಂದ್ರೆ ಶಾಸಕರನ್ನ ಮಂತ್ರಿಗಳನ್ನ ಮನೆಗೆ ಕಳಿಸುವ ಶಕ್ತಿ ಏನಿದೆ ಅದು ಕರ್ನಾಟಕ ಜನತೆಗಿದೆ. ನಮ್ಮ ನಿಯಂತ್ರಣಕ್ಕೆ ಒಳಪಡ್ತಾರೆ ಅವರು. ಉತ್ತರದಾಯಿತ್ವ ಅಂದ್ರೆ ಅದೇನೆ. ಇವರಿಗೇನಿದೆ, ಕೋದಂಡ ನಾಯಕರಿಗೆ ಬಂದ್ಬಿಟ್ಟು ಇವನು ಸಭೆ ಮಾಡೋದಂತೆ, ಅಧಿಕಾರಿಗಳ ಸಭೆ ಚರ್ಚೆಯಂತೆ. ಅಟರ್ ನಾನ್ ಸೆನ್ಸ್ ಇದು. ಇದು ಜನತಂತ್ರ ಕಗ್ಗೊಲೆ ಮಾಡೋದು. ಇನ್ನೇನ್ ನೀವು ಈ ರೀತಿ ಇದ್ಕೊಂಡು ಇನ್ನೇನ್ ಮೋದಿ ಅವ್ರನ್ನ ಬಿಜೆಪಿಯನ್ನು ಏನ್ ಪ್ರಶ್ನೆ ಮಾಡ್ತೀರಿ ನೀವು? ಸೊ ಇದು ಇದನ್ನ ಗಮನಿಸಿದಾಗ ಏನ್ ಗೊತ್ತಾ ಸ್ನೇಹಿತರೆ, ಒಂದು ಭಾರತದ ಇಂದಿನ ರಾಜಕೀಯ ಪಕ್ಷ ಇದೆಯಲ್ಲ, ಅಲ್ಲಿರುವ ಹೈಕಮಾಂಡ್ ಕಲ್ಚರ್ ಅಂತ. ಈ ಹೈಕಮಾಂಡ್ ಕಲ್ಚರ್ ಅನ್ನುವುದೇ ಜನತಾಂತ್ರಿಕ ಮೌಲ್ಯಗಳಿಗೆ ವಿರುದ್ಧವಾದದ್ದು, ಇದು ಅನುಮಾನ ಬೇಕಾಗಿಲ್ಲ. ಸೊ ಈ ಒಂದು ಹೈಕಮಾಂಡ್ ಕಲ್ಚರ್ ಅನ್ನೋದು ಎಲ್ಲ ರಾಜಕೀಯ ಪಕ್ಷಗಳನ್ನ ರೂಲ್ ಮಾಡುತ್ತೆ. ಬಿಜೆಪಿ ಅಂತ ತಗೊಳ್ಳಿ, ಏನ್ ಕಾಂಗ್ರೆಸ್ ಬಿಜೆಪಿ ಏನು ಬಹಳ ಅದ್ಭುತ ಅಂತಲ್ಲ, ಅಲ್ಲಿ ಇನ್ನೂ ಹಾರಿಬಲ್ ಇದೆ. ಅಲ್ಲಿ ಇಬ್ಬರಿದ್ದೇ ನಿಯಂತ್ರಣ, ಒಬ್ರು ಮೋದಿ ಅವರು, ಇನ್ನೊಬ್ರು ಅಮಿತ್ ಶಾ ಅವರು. ಡಿಕ್ಟೇಷನ್ ಅವರು, ಅವ್ರು they are all dictators. ಅವ್ರು ಹೇಳಿದ ಉಸಿರು ಬಿಟ್ಟರೆ ಸತ್ತ ಅಲ್ಲಿ ಯಾವೊಬ್ಬ ನಾಯಕನು ಮಾತನಾಡೋ ಹಾಗಿಲ್ಲ, ಮಾತಾಡಿದ್ರೆ ಗಾನ್. ಆ ಗೊತ್ತಲ್ವಾ ಏನಾಗಿದೆ ರಾಜ್ಯಸಭಾ ಚೇರ್ಮನ್ಗೆ, ನೋಡಿದೀವಿ ಅಲ್ವಾ? ಉಸಿರು ಬಿಡಕ್ ಹೋಗ್ಬಿಟ್ಟು ಅಧಿಕಾರನ ಬಿಡಬೇಕಾಯ್ತು. B J P is in horrible situation. Congress ಕೂಡ ಇದಕ್ಕಿಂತ ಭಿನ್ನವಾಗಿಲ್ಲ ಈ ಹೈಕಮಾಂಡ್ ಕಲ್ಚರ್ ಅಂತ. ಇನ್ ಜೆ ಡಿ ಎಸ್ ಬಿಡಿ, ಹೈಕಮಾಂಡು, ಲೋ ಕಮಾಂಡು, ಮೇಲ್ ಕಮಾಂಡು ಎಲ್ಲ ಒಬ್ಬರೇ ಇಬ್ರೇ, ಕುಮಾರಣ್ಣ, ಆ ಕುಮಾರಣ್ಣಪ್ಪ, ಕುಮಾರಣ್ಣ ಮಗ, ಆದ್ರಿಂದ ಅವ್ರದ್ದೇ ಹೈಕಮಾಂಡ್. ಅಲ್ಲೇನ್ ಬೇರೆ ಯಾವ ಬೋರ್ಡ್ಗಳು ಇನ್ನೊಂದು ಪಾರ್ಲಿಮೆಂಟರಿ ಬೋರ್ಡ್ ಅನ್ನೋದು ಇಲ್ಲ, ಎಂಥದ್ದು ಇಲ್ಲ ಅಲ್ಲಿ. ಅದಕ್ಕೊಂದು ಪಕ್ಷದ ಸ್ಟ್ರಕ್ಚರೇ ಇಲ್ಲ ಅದಕ್ಕೆ.
ಸೊ ಅದೊಂದು ಅಧಿಕಾರಕ್ಕಾಗಿರುವ ಒಂದು ಗುಂಪು ಜೆ ಡಿ ಎಸ್, ಅದನ್ನು ಬಿಡಿ ಆ ಕಡೆ. ಸೊ ಈ ಇದು ಒಂದೇನಿದೆ, Congress and B J P, they are ಈ ಎರಡೂ ಪಕ್ಷಗಳು ಕೂಡ ಈ ಹೈಕಮಾಂಡ್ ಕಲ್ಚರ್ ಏನಿದೆ, ಈ ಹೈಕಮಾಂಡ್ ಕಲ್ಚರ್ ಅನ್ನ ಅಳವಡಿಸಿಕೊಳ್ಳುವ ಮೂಲಕ ಜನತಂತ್ರವನ್ನು ಮುಗಿಸ್ತಾ ಇದ್ದಾರೆ. ಕಾಂಗ್ರೆಸ್ ಇದರಿಂದ ಹೊರಗೆ ಬರದಿದ್ದರೆ ಅಪಾಯ ತಪ್ಪಿದ್ದಲ್ಲ. ಸೊ ಅದ್ರಿಂದನೇ ಸಿದ್ದರಾಮಯ್ಯ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ಅವರು ಮುಂದಿನ ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಾಗ ಈ ಸುರ್ಜೇವಾಲಾ ಅವರ ಚಟುವಟಿಕೆಗಳ ಬಗ್ಗೆ ದೂರು ನೀಡಬಹುದು, ಚರ್ಚೆ ಮಾಡಬಹುದು. ಯಾಕೆಂದ್ರೆ ಅವರ ಚಟುವಟಿಕೆ ಒಂದು ಮಿತಿಯನ್ನ ಮೀರಿದೆ ಅಂತ, ಒಂದು ಮಿತಿಯ ಒಳಗಡೆ ಅವರು ಏನು ಮಾಡಬೇಕಾಗಿತ್ತು ಅದನ್ನ ಮಾಡ್ತಾ ಇಲ್ಲ. ಅವರು ಅನಗತ್ಯವಾದ ಸಮಸ್ಯೆಗಳನ್ನ ಅವರು ಸೃಷ್ಟಿಸ್ತಿದ್ದಾರೆ ಮತ್ತು ಅವರು ತಾನೇ ಮುಖ್ಯಮಂತ್ರಿ ಅನ್ನುವ ಹಾಗೆ ಬಿಹೇವ್ ಮಾಡ್ತಾರೆ. ಆದ್ರಿಂದ ಕರ್ನಾಟಕದ ವಿರೋಧ ಪಕ್ಷಗಳಿಗೆ ಇದೊಂದು ಸಿ ದಾಳಿ ಮಾಡುವುದಕ್ಕೆ ಅತಿ ಮುಖ್ಯವಾದ ಗ್ರಾಸವನ್ನು ಒದಗಿಸುವಂಥದ್ದು ಬಿಜೆಪಿ ಅಂಡ್ ಜೆ ಡಿ ಎಸ್ಗೆ. ಈ ಸರ್ಕಾರ ಯಾರು, ಸಿದ್ದರಾಮಯ್ಯನ ಮುಖ್ಯಮಂತ್ರಿನೂ ಸುರ್ಜೇವಾಲಾ ಮುಖ್ಯಮಂತ್ರಿನೂ? ಈ ಪ್ರಶ್ನೆ ಈಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಕಾರಣ ಸುರ್ಜೇವಾಲಾ ಅವರ ಚಟುವಟಿಕೆಗಳು. ಅವರಿಗೆ ತಮ್ಮ ಮಿತಿ ಏನು ಅನ್ನುವ ಅರಿವಿದ್ದಾಗ ಕಾಣ್ತಾ ಇಲ್ಲ. ಈ ಮಿತಿಯ ಒಳಗಡೆ ನಾನು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಅನಿಸ್ತಾ ಇದ್ದಂಗೆ ಕಾಣ್ತಾ ಇಲ್ಲ. ಅವರು ಮಿತಿಯನ್ನು ಮೂಡಿ ಇದ್ದಾರೆ. ಆದ್ರಿಂದ ಇದು ಸರ್ಕಾರದ ದೃಷ್ಟಿಯಿಂದನೂ ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಕೆಲವು ಶಾಸಕರುಗಳು ಈಗ ಈ ಬಗ್ಗೆ ಅತೃಪ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ಆ ಸುದ್ದಿ ಇದೆ. ಈ ಬಗ್ಗೆ ಅವರು ಮುಖ್ಯಮಂತ್ರಿಗಳು ದೂರು ನೀಡಿದ್ದಾರಂತೆ, ಹೈಕಮಾಂಡ್ಗೂ ದೂರು ನೀಡಬಹುದು. ಸೊ ಅದರಿಂದ ಈ ಕಾಂಗ್ರೆಸ್ ಇರುವ ದಾರಿ ಅಂದ್ರೆ they should change Surjewala. ಈ ಸುರ್ಜೇವಾಲನ್ನು ಎತ್ತಾಕ್ಬಿಟ್ಟು ಇನ್ಯಾರೋ ಉಸ್ತುವಾರಿಯನ್ನು ನೇಮಿಸಿದ್ರೆ ಆಗ ಏನಾದ್ರೂ ಸ್ವಲ್ಪ ಗೌರವ ಬರೋದು. ಅದಿಲ್ದಿದ್ರೆ ಒಂದು ಮಿತಿಯನ್ನ ಮೀರಿದ್ರೆ ಕರ್ನಾಟಕದಲ್ಲಿ ಅದು ಸರ್ಕಾರದ ಮೇಲೆ ತೀವ್ರ ರೂಪದ ಪ್ರಭಾವವನ್ನು ಬೀರುತ್ತೆ, ಅಡ್ಮಿನಿಸ್ಟ್ರೇಷನ್ ಮೇಲೆ ಪ್ರಭಾವ ಬೀರುತ್ತೆ, ಅಧಿಕಾರಿಗಳ. ಅದನ್ನೇ ಸೊ ಆಫೀಸರ್ಸು ರಾಜಣ್ಣ ಅವ್ರಿಗೆ ಕೇಳಿದ್ರಂತೆ, ಹಿಂಗೆ ಸಹಕಾರ ಇಲಾಖೆದು ಸಭೆ ಕರೆದಿದ್ದಾರೆ, ಹೋಗ್ಲೋ ಬೇಡವೋ ಅಂತ. ರಾಜಣ್ಣ ಅವ್ರು ಹೇಳಿದಂತೆ ನೀವು ಹೋದ್ರೆ ಶಿಸ್ತು ಕ್ರಮ ತಗೋತೀರಿ ಹೇಳಿದ್ರು. ಇದು ಇದು ವರದಿ ಆಯ್ತಾ. ಸೊ ಆದ್ರಿಂದ ಸೊ ಅಧಿಕಾರಿಗಳು ಹೋಗಿಲ್ಲ ಅನ್ಸುತ್ತೆ, ಅಥವಾ ಹೋಗಿದ್ರೋ ಗೊತ್ತಿಲ್ಲ ಅಂತ ಅವ್ರ ಕ್ಲಾರಿಫಿಕೇಶನ್ ಏನೋ ನೋಡಿದೆ. ಡಿ ಕೆ ಶಿವಕುಮಾರ್ ಸಭೆ ಕರೆದಿದ್ರು, ಆ ಸಭೆಗೆ ಸುರ್ಜೇವಾಲಾ ಅವ್ರು ಬಂದು ಕೂತಿದ್ರಂತೆ. ಅಧಿಕಾರಿಕ ಸಭೆ ಬಂದು ಕೂತ್ಕೊಳ್ಳೋಕೆ ಇವ್ ಯಾರು ಇವ್ರು? ವಾಯ್ ಇವ್ರು ಪಕ್ಷ ಪಕ್ಷ ಬೇರೆ, ಅದನ್ನ ಹೇಳ ನಾನು, ಪಕ್ಷ ಬೇರೆ ಸರ್ಕಾರ ಬೇರೆ ಅಲ್ವಾ? ಪಕ್ಷಕ್ಕೂ ಸರ್ಕಾರಕ್ಕಿರುವ ಇದು ವ್ಯತ್ಯಾಸ ಗೊತ್ತಿಲ್ದಿದ್ರೆ ಇವ್ರೇ ಯಾವ ಸೀಮೆ ರಾಜಕಾರಣಿಗಳ್ರಿ ಇವರೆಲ್ಲ? ಒಂದ್ ಡೈರೆಕ್ಟ್ ಇಲೆಕ್ಷನ್ ಅಲ್ಲಿ ಗೆಲ್ಲೋ ಯೋಗ್ಯತೆ ಇಲ್ಲ ನನ್ನ ಮಕ್ಕಳು ಬಂದ್ಬಿಟ್ಟು ಇಲ್ಲಿ ತೊಳಲಾಡಿಸ್ಬಿಟ್ಟು ಕರ್ನಾಟಕ ಬಂದು ಪಕ್ಷವನ್ನು ನಾಶಪಡಿಸಿ ಸರ್ಕಾರವನ್ನು ನಾಶಪಡಿಸಿ ಮನೆಗೆ ಹೋಗ್ತಾರೆ. ಇಷ್ಟು ಮಾತ್ರ ನಾನು ಈ ಹೊತ್ತಿಗೆ ಹೇಳ್ಬೇಡ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ನೀವು ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.